Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೆ. ನಮ್ಮ ಚಿನ್ನಿನೂ ಎದ್ದು ಆಟ ಆಡ್ತಾಯಿದ್ರು. ಸಡನ್ನಾಗಿ ಅಮ್ಮ ಬಂದರು. ಹಾಸ್ಪಿಟ್ಲಿಗೆ ಹೋಗಬೇಕಿತ್ತು.
ಬಾ ಇಟ್ಟು.
ಕೌಶಿಕಿಂದ ಇವತ್ತು ಎರಡನೇ ಇಂಜೆಕ್ಷನ್ ಇತ್ತು, ಅದಕ್ಕೆ ಕರ್ಕೊಂಡು ಹೋಗಿದ್ದೆ ಅಮ್ಮನ್ನೇ. ಅಮ್ಮ ಇದನ್ನ ಬರೋಕ್ಕೆ ಬೈಕ್ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ.
ಚಪ್ಪಲಕ್ಕೆ ಹೋಗೋಣ ನಡ್ಕೊಂತ.
ಅವರು ಶೇಂಗಾ ಮೇವು ದುಂಡಗೆ ಹಾಕ್ತಾಯಿದ್ರು, ಅದಕ್ಕೆ ಬರೋಕ್ಕಾಗಲಿಲ್ಲ ಅವ್ರಿಗೆ.
ಹಾ, ಚಪ್ಪಲಕ್ಕೆ ನೋಡ್ಬೇಕು ಬಾ. ಚಪ್ಪಲ್ ಕೊಡ್ತೀನಿ ಬಾ.
ಅದಕ್ಕೆ ಅಮ್ಮ ಬಂದರು. ಅಮ್ಮ, ನಾನು, ಕೌಶಿಕ, ಚಿನ್ನಿ ಹೋದ್ವಿ. ಬಸ್ ಸ್ಟಾಪಲ್ಲಿ ಹೋಗಿ ಕುತ್ಕೊಂಡ್ವಿ ನೋಡಿ. ಆಮೇಲೆ ಬಸ್ಸಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬಾ ರಶ್ ಇತ್ತು. ಹಾಸ್ಪಿಟ್ಲಿಗೆ ಹೋಗೋತ್ಲೆ ಇದೇನಪ್ಪ ಗದ್ದಲ ಅಂತ ಅಂದ್ಕೊಂಡ್ವಿ. ಅಲ್ಲಿ ಪಾಪ ನೋಡಿದರೆ ಶೇಂಗಾ ಮಿಷಿನ್ ಹಾಕಕ್ಕೆ ಹೋಗಿ ಪಾಪ ಹೆಣ್ಮಗಳು ಅದಕ್ಕೆ ಸಿಕ್ಕು ಸಾವನ್ನಪ್ಪಿದ್ಲು. ಪಾಪ ನಾವು ಕೇಳಿಬಿಟ್ಟು ಫುಲ್ಲು ಶಾಕ್ ಆಯಿತು ನಮಗೆ. ಸಣ್ಣ ಸಣ್ಣ ಏನೋ ಮೂರು ಮಕ್ಕಳಿದೆ ಅಂತೆ ಫ್ರೆಂಡ್ಸ್. ನನಗಂತೂ ಕಣ್ಣಲ್ಲಿ ನೀರೇ ಬಂತು. ಪಾಪ ಎಲ್ಲರೂ ಅಳ್ತಾಯಿದ್ರು, ಅದಕ್ಕೆ ಜಾಸ್ತಿ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವರೇ ನೋಡಿ ತುಂಬಾ ಶಾಕ್ ಆಯಿತು ನಮಗೂ. ಅದೆಲ್ಲ ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊಂಡು ಆಮೇಲೆ ಎಗ್ ರೈಸ್ ಹೊಟ್ಟೆ ಹಸಿವು ಆಗ್ತಿದೆ ಅಂದ ನಮ್ಮ ಕೌಶಿಕ್. ಆಮೇಲೆ ಅವನಿಗೂ ಸ್ವಲ್ಪ ಎಗ್ ರೈಸ್ ಕೊಡಿಸಿ, ಅಮ್ಮಗೂ ಸ್ವಲ್ಪ ಕೊಡಿಸಿ, ಎಲ್ಲರೂ ಎಗ್ ರೈಸ್ ತಿನ್ಕೊಂಡು ಹೊರಟ್ವಿ. ಅದನ್ನು ಕೇಳಿಬಿಟ್ಟು ನನಗಂತೂ ಫುಲ್ ಶಾಕ್ ಆಯಿತು. ಅಲ್ಲಿ ಏನು ತಿನ್ನಬೇಕು ಅಂತಲೇ ಅನ್ನಿಸ್ತಾ ಇರಲಿಲ್ಲ, ಆ ಥರ ಆಯಿತು. ಆಮೇಲೆ ಬಸ್ಸಲ್ಲಿ ಹತ್ತಿದ್ವಿ. ಬಸ್ ಇದು ತುಂಬಾ ಗದ್ದಲ ಇತ್ತು. ನಮ್ಮ ಚಿನ್ನಿ ಅದರಲ್ಲಿ ಹಿಂಗೆ ಆಟ ಆಡ್ತಾಯಿದ್ಲು.
ತಂಗಿ ನೋಡಲ್ಲಿ, ತಂಗಿ ನೋಡು, ತಂಗಿ ನೋಡಲ್ಲಿ.
ಸುಮ್ಮನೆ ನಮ್ಮನ್ನ ನೋಡಿ ನೋಡಿ ನಗ್ತಾಯಿದ್ಲು. ಎಲ್ಲರೂ ಅಲ್ಲಿ ನೋಡಿ ಪುಟ್ಟಿನ ಅಂತ ಕೇಳ್ತಾಯಿದ್ರು. ಎಲ್ಲ ಮುಗಿಸ್ಕೊಂಡು ಊರಿಗೆ ಬಂದು ಸೀದಾ ಬಸ್ಸು ಬಂದ್ವಿ. ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ನಮ್ಮ ಚಿನ್ನಿನೂ ಎದ್ದು ಆಟ ಆಡ್ತಾಯಿದ್ದು. ಇವ್ರಿಗೆ ತೊಗೊಂಬಂದಿದ್ದೆ ರೈಸು, ಇವರು ತಿನ್ಕೊಂಡು, ನಮ್ಮ ಅವ್ವಿ ಅವರೆಲ್ಲರೂ ತಿನ್ಕೊಂಡು ಆಟ ಆಡ್ತಾಯಿದ್ರು.
ಚಲ್ಲಾಡ್ಬ್ಯಾಡ್ರ ನೀವು.
ಇವಳು ಮಲಗಿದ್ಲು. ಆಮೇಲೆ ಕೆಲಸ ಸಾಯಂಕಾಲ ಸ್ಟಾರ್ಟ್ ಮಾಡೋಣ ಅಂತ ಬಾಂಡೆ ಅವೆಲ್ಲ ತೊಳೆದು ಆಮೇಲೆ ಕಸದೆಲ್ಲ ಗುಡಿಸಿ ಇವತ್ತಿನ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಅಡುಗೆ ಮಾಡೋಣ ಅಂತ ಕೆಲಸ ಮುಗಿಸಿದೆ. ಕೆಲಸ ಮಾಡಿದ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ನಮ್ಮ ರಿಲೇಷನ್ ಒಬ್ಬರು ಮದುವೆ ಪತ್ರಿಕೆ ಕೊಟ್ಟು ಹೋದರು. ಅದೆಲ್ಲ ನೋಡಿಕೊಂಡು ಪಾಯಸ ಮಾಡಿದೆ. ಪಾಯಸ ಮಾಡಿ ಬೆಳಗ್ಗೆದು ಒಂದು ಸ್ವಲ್ಪ ಅನ್ನ ಇತ್ತು, ಅದಕ್ಕೆ ಆಮೇಲೆ ನೋಡಿದ್ರಾಯಿತು ಅಂತ ಕೈ ಬಿಟ್ಟೆ. ನನಗೆ ಗೊತ್ತಿಲ್ದಾನೆ ನಮ್ಮ ಮೈದುನ ಚಿಕನ್ ತೊಗೊಂಬಂದುಬಿಟ್ರು. ನಾವು ಚಿನ್ನಿ ಅದೆಲ್ಲ ಎರಿತಾ ಇದ್ವಿ, ಅವರೇ ಮಾಡಿದರು ಚಿಕನ್ನು. ನಾನು ಮತ್ತೆ ಸ್ವಲ್ಪ ರೊಟ್ಟಿ ಅದನ್ನು ಮಾಡಿದೆ. ಎಲ್ಲರೂ ಊಟ ಮಾಡಿ ಮಲಗಿದರು. ನಾನು ಮಲಗಿದೆ ಫ್ರೆಂಡ್ಸ್. ಎಲ್ಲ ಕೆಲಸ ಮುಗಿಸ್ಕೊಂಡು ರೆಸ್ಟ್ ಮಾಡಿ ಆಮೇಲೆ ನಮ್ಮ ಚಿನ್ನಿನೂ ಎದ್ಲು. ಇವತ್ತಿನ ಡೇ ಹಿಂಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಲೈಕು ಕಮೆಂಟು ಏನೂ ಮಾಡ್ತಾಯಿಲ್ಲ, ಪ್ಲೀಸ್ ಮಾಡಿ. ನೀವು ಲೈಕ್ ಮಾಡಿದ್ರೆ ನಮಗೂ ಖುಷಿಯಾಗುತ್ತೆ ವಿಡಿಯೋ ಹಾಕೋಕ್ಕೆ. ನೋಡಿ, ಇವತ್ತಿನ ಡೇ ಹಿಂಗಿತ್ತು, ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಎಲ್ರಿಗೂ ಬಾಯ್.